ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಪಟ್ಟಣದ ಯಮಕನಮರಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿಯೇ ಕಳ್ಳತನವಾಗಿದೆ. ಬಡಕುಂದ್ರಿ ಕ್ರಾಸ್ನಲ್ಲಿ ಬ್ಯಾಟರಿ ಅಂಗಡಿ ಕಳುವಾಗಿದೆ. ಒಂದಲ್ಲ, ಎರಡೆರಡು ಬಾರಿ ಒಂದೇ ಅಂಗಡಿ ಕಳ್ಳತನವಾಗಿರುವಂತದ್ದು. ಪೊಲೀಸರ ನಿರ್ಲಕ್ಷ್ಯವೇ ಕಳ್ಳರಿಗೆ ಪ್ಲಸ್ ಪಾಯಿಂಟ್ ಆಯ್ತಾ? ಕಳ್ಳರ ಕಾಟಕ್ಕೆ ಬೇಸತ್ತಿದ್ದಾರೆ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಯಮಕನಮರಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕಳ್ಳತನವಾಗಿದೆ. ಬಡ ಬ್ಯಾಟರಿ ಅಂಗಡಿಯ ಮಾಲೀಕ ಇದೀಗ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾನೆ. ಬಡಕುಂದ್ರಿ ಕ್ರಾಸ್ನಲ್ಲಿ ಬ್ಯಾಟರಿ ಅಂಗಡಿ ಕಳುವಾಗಿದೆ.
ಬರ್ರಿ, ಅಂಗಡಿಯವ್ರು ಯಾರಾದ್ರೂ ಬರ್ರಿ.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಪಟ್ಟಣದ ಯಮಕನಮರಡಿ ಪೊಲೀಸ್ ಸ್ಟೇಷನ್ ಸರಹದ್ದಿನಲ್ಲಿ ಬರುವ ಬಡಕುಂದ್ರಿ ಕ್ರಾಸ್ನಲ್ಲಿ ಬ್ಯಾಟರಿ ಅಂಗಡಿಯೊಂದು ಕಳ್ಳತನವಾಗಿದೆ.
ಎತ್ತರಲೆ ಕಟ್ ಮಾಡ್ಯಾರ್ರಿ?
ಸಾಜಿದ್ ಶರಪುದ್ದೀನ್ ಶಿಲೇದಾರ್ ಎನ್ನುವವರ ಬ್ಯಾಟರಿ ಅಂಗಡಿ ಕಳ್ಳತನವಾಗಿದೆ.
ಇಲ್ರಿ.
ಜೀವನಕ್ಕೆ ಆಧಾರವಾಗಿದ್ದ ಬ್ಯಾಟರಿ ಅಂಗಡಿಯನ್ನ ಯಾರೋ ಕಳ್ಳರು ರಾತ್ರಿ ವೇಳೆ ಅಲ್ಲಿಗೆ ಬಂದು ಯಾರೂ ಇಲ್ಲದ ಸಮಯದಲ್ಲಿ ಅಮೂಲ್ಯ ವಸ್ತುಗಳನ್ನ ಕದ್ದು ಪರಾರಿಯಾಗಿದ್ದಾರೆ. ಅಂಗಡಿಯಲ್ಲಿದ್ದಂತ ಐದು ಹೊಸ ಬ್ಯಾಟರಿಗಳು, ಐದು ಹಳೆ ಬ್ಯಾಟರಿ ಹಾಗೆ ಚಾರ್ಜಿಂಗ್ಗೋಸ್ಕರ ಅಂಗಡಿಗೆ ಬಂದ ಬ್ಯಾಟರಿ ಸೇರಿದಂತೆ ಸ್ಕ್ರಾಪ್ ಬ್ಯಾಟರಿಗಳನ್ನು ಬಿಡದೆ ಕಳ್ಳರು ಕದ್ದು ಎಸ್ಕೇಪ್ ಆಗಿದ್ದಾರೆ. ಅದರ ಜೊತೆಗೆ ಅಲ್ಲಿದ್ದಂಥ ಅಮೂಲ್ಯ ಆಯುಧಗಳನ್ನ ಕೂಡ ಕದ್ದು ಪರಾರಿಯಾಗಿದ್ದಾರೆ.
क्या तुम्हारा नाम गैरेज नाम है?
ಸುಮಾರು ನಾಲ್ಕೈದು ತಿಂಗಳ ಹಿಂದೆ ಕೂಡ ಇದೇ ಬ್ಯಾಟರಿ ಅಂಗಡಿಯಲ್ಲಿ ಕಳ್ಳತನವಾಗಿತ್ತು. ಆಗ ಕಂಪ್ಲೇಂಟ್ ಕೂಡ ನೀಡಲಾಗಿತ್ತು. ಆದ್ರೆ ಆರಕ್ಷಕ ಅಧಿಕಾರಿಗಳು ಇನ್ನೂವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ.
कितने बैटरी ಅಂಗಡಿ
ಇದೀಗ ಮತ್ತೊಮ್ಮೆ ಅದೇ ಬ್ಯಾಟರಿ ಅಂಗಡಿಯಲ್ಲಿ ಕಳ್ಳತನವಾಗಿದ್ದು, ಬಡಪಾಯಿ ಅಂಗಡಿ ಮಾಲೀಕ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ.
सब तुम्हारे बेचने करते हैं क्या पुराने? हाँ. हाँ.
ಸಿಪಿಐ, ಪಿಎಸ್ಐ ಸಾಹೇಬ್ರೆ, ನಿಮ್ಮ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹೀಗೆ ಪದೇ ಪದೇ ಕಳ್ಳತನವಾದ್ರೂ ಯಾಕೆ ನಿಮ್ಮ ನಿರ್ಲಕ್ಷ್ಯತನ?
क्यों तो कैशी ग्रेटर से कट करेंगे, क्यों कर रहे हो?
ಏನಾದ್ರೂ ಶೀಘ್ರ ತನಿಖೆಯನ್ನ ನಡೆಸಿ ಕಳ್ಳರನ್ನ ಬಂಧಿಸುವಂತ ಪ್ರಯತ್ನ ಮಾಡ್ತೀರಾ
हाँ,
हाँ, कट करिए कट करिए।
ಅಥವಾ ನಿಮ್ಮ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಸ್ಥರು ಭಯದ ವಾತಾವರಣದಲ್ಲೇ ಬದುಕಬೇಕಾ?
ठीक है, सामान गए तुम्हारे नए बैटरी कहते क्या?
नवी बैटरी पाँच
ವರದಿ ಮೊಹಮ್ಮದ್ ಅಲಿ ಬಾಡ್ಕರ್, ಹುಕ್ಕೇರಿ.
हाँ
आठ बैटरी छोटे चार्जिंग को लाने बैटरी देती उनके सात बैटरी चार्जिंग करते हैं।
छोटे भी चार्जिंग को लगाए थे करके नहीं देनो उनकी कहते थे कैसे साइकिल मोटर के ट्रक के बैटरी
बड़े ट्रक के बैटरी
ಟ್ರಕ್ ಟ್ರ್ಯಾಕ್ಟರ್ದು
साथ. ಹಾಂ,
ट्रक के, ट्रैक्टर के, बुलेरो के।
ಕಬ್ಬು ಕಡೆ ಮಷಿನ್ ರೀ ನಮ್ಮ.
ನೀವು ಯಾವ ಕೊಟ್ರಿ ಬ್ಯಾಟ್ರಿ ಚಾರ್ಜಿಂಗ್ ಅವ್ರಿಗೆ?
ಇವು ನಾಲ್ಕು ದಿವ್ಸ ಆತರ್ಲ, ನಾಲ್ಕು ದಿವ್ಸ.
ಹಾಂ, ಎಷ್ಟು ಕೊಟ್ರಿ?
ಏಳು.
ಯಾವ ಗಾಡಿ ಬ್ಯಾಟ್ರಿ ಇದ್ರು?
ಕಬ್ಬು ಕಡೆ ಮಷಿನ್ ರೀ ಮತ್ತು ಟ್ರಕ್.
ಹಾಂ,
ಏಳು ಬ್ಯಾಟ್ರಿ ಕೊಟ್ಟಿದ್ದು ರೀ. ಇಂದ ನಾ ಚಲೋ ಐತಿ ಇಂದ ನಾವು ನೋಡಕ್ ಬಂದವು ಹಿಂಗಾಗಿ.
ಏನು ಪೊಲೀಸರು ಅದು ಏನು ಫೋನ್ ಹಚ್ಚಿರೇನಿಲ್ಲ ರೀ? ಕಂಪ್ಲೇಂಟ್ ಕೊಟ್ರಿ?
ಇನ್ನ ಈಗ ಈಗ
ಹಾಂ, ಇನ್ನೂ ಹಚ್ಚಿಲ್ಲ? ಹಚ್ಚಿರಲ್ಲ ಮತ್ತು ಪೊಲೀಸ್ ಸ್ಟೇಷನ್ ಫೋನ. ಏನಂದ್ರೆ ಹೆಸರು ನಿಮ್ದು?
Sajid New star battery Sajid sir.
Sajid. ನಿಮ್ಮ ಅಪ್ಪರ ಹೆಸರೇನ? ನಿಮ್ಮ ಅಪ್ಪರ ಹೆಸರೇನು ರೀ?